ಅವ್ನ ಯಾರು ಹಾಸ್ಪಿಟ್ಲ್ ಹೋದ ಕೊಲೆ ಮಾಡ್ದ ಅವನ ಕರ್ಕೊಂಡ ಊಟ ತುಂಬಾ ಊಟ ಆಗ್ತಾ ಇದ್ದೀರಾ ಅವನ ಬಿಡಿ ಸರ್ ರೋಡ್ ಅಲ್ಲಿ ಯಾಕೆ ನಿಮ್ಮನೆ ಹೆಣ್ಮಕ್ಳು ಸತ್ತ ಹೋಗ್ಬಿಟ್ರೆ ಅದು ನಿಮ್ಮನೆ ಮಾತ್ರ ಹೆಣ್ಮಕ್ಳು ರೇಪು ಯಾಕೆ ಅವಳ ಮೇಲೆ ಪವಿತ್ರ ಗೌಡ ಮೆಸೇಜ್ ಬಂದಿರ ಸುಳ್ಳ ಕಾಮುಕ್ ನನ್ ಮಗ ಬಂದ್ಬಿಟ್ಟು ನಾನು ನಿಂಗ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ದ ಯಾಕ್ ಸರ್ ಅವನ್ನ ಬಿಟ್ಟಿದ್ದೀರಾ ಅವನ ಸಾಯಿಸಿನ ಮುತ್ಕೊಳಕ್ ಆಗುತ್ತ ಪವಿತ್ರ ಗೌಡ ಕರ್ಸ್ಬಿಟ್ಟು ಅಲ್ಲ ಯಾರು ಹೇಳಿದ್ರು ಮೀಡಿಯಾ ಇನ್ಯಾ ಥಿಯೇಟ್ರಲ್ಲೂ ಬರಲ್ಲ ಬ್ಯಾನರ್ ಅಲ್ಲೂ ಬರಲ್ಲ ಏನ್ರಿ ಇದು ಮತ್ತೆ